Friends, ನಾನಿವತ್ತು ನಿಮಗೆ ಒಂದೊಳ್ಳೆ ಆಫರ್ ತೊಗೊಂಡು ಬಂದಿದ್ದೀನಿ. ಏನಂದರೆ, ಈ ವರ್ಕ್ ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು 4000. ಇವಾಗ 50% ಆಫರಲ್ಲಿ ನಾನಿವಾಗ ವರ್ಕ್ ಮಾಡಿಕೊಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಈ ಬ್ಲೌಸ್ ವರ್ಕ್ ಏನಾದ್ರು ಡಿಸೈನ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಕಸ್ಟಮೈಸ್ಡ್ ವರ್ಕ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ನಿಮ್ಮದು ಬ್ಲೌಸ್ ಪೀಸ್ನಾದ್ರು ಸೆಂಡ್ ಮಾಡ್ಬೋದು ನಮ್ಮ ಅಡ್ರೆಸ್ಗೆ. ಅದರ್ವೈಸ್ ನಾವು ಸಿಲ್ಕ್ ಥ್ರೆಡ್ ಏನು ಕ್ಲಾತ್ ಬರುತ್ತೆ ಆರ್ ನಾನು ಸಿಲ್ಕ್ ಕ್ಲಾತ್ ಬೇಕಾದ್ರೂ ತೊಗೊಂಡು ಬಂದು ಅದಕ್ಕೆ ವರ್ಕ್ ಮಾಡಿಬಿಟ್ಟು ಅದನ್ನು ಬೇಕಾದರೆ ನಿಮಗೆ ಸೆಂಡ್ ಮಾಡ್ತೀನಿ. ಒಳ್ಳೆ ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್. ಸಾರಿ, ತುಂಬ ದಿನ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇರ್ಬೋದು. ಏನಾದರೂ ಮಿಸ್ಟೇಕ್ ಇದ್ದರೆ ಸಾರಿ ಫ್ರೆಂಡ್ಸ್. ನೋಡಿ, ವರ್ಕ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ. ಫ್ಲ್ಯಾಶ್ ಆಫ್ ಮಾಡ್ತೀನಿ ಇರಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದು ಝರಿ ಥ್ರೆಡ್ ಒಂದು ಲೈನ್ ಮತ್ತು sugar beads, stone chain. Stone chain ಕೂಡ ನಾನು ಅದೇ ರೀತಿ ಚೈನ್ ಸ್ಟಿಚ್ ಮಾಡಿಬಿಟ್ಟೆ ಮಾಡಿರೋದು ಫ್ರೆಂಡ್ಸ್. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಕ್ಲಿಯರಾಗಿ ವರ್ಕ್ ಮಾಡಿರ್ತೀವಿ. ಯಾವುದೇ ರೀತಿ ಕಲರ್ ಫೇಡ್ ಆಗೋದೇ ಎಲ್ಲ ಇರಲ್ಲ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ನೇ ಹಾಕ್ತೀವಿ. ಶುಗರ್ ಬೀಡ್ಸ್, ಸ್ಟೋನ್ ಚೈನ್ ಮತ್ತು ಶುಗರ್ ಬೀಡ್ಸ್ ಹಾಕಿ ಮತ್ತು ಹೆವಿ ಥ್ರೆಡ್ ವರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಈ ವರ್ಕ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹೊಸ ಕ್ರಿಯೇಟರ್ಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಇವಾಗ ಆಲ್ರೆಡಿ ತುಂಬ ಸಬ್ಸ್ಕ್ರಿಪ್ಷನ್ ಇರುತ್ತೆ, ತುಂಬ ಫಾಲೋವರ್ಸ್ ಇರ್ತಾರೆ, ಅಂಥವ್ರಿಗೆ ಇನ್ನೂ ಸಪೋರ್ಟ್ ಮಾಡ್ತಾರೆ ಹೊರತು ಹೊಸದಾಗಿ ಕ್ರಿಯೇಟ್ ಮಾಡ್ಕೊಂಡಿರೋರ್ಗೆ ಅವ್ರ ವರ್ಕ್ ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ಅವ್ರಿಗೆ ಸಪೋರ್ಟ್ ಮಾಡಲ್ಲ ಯಾರೂ. ಪ್ಲೀಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಕುಂದನ್ ಹಾಕಿರೋದು. ನೀವು ಬೇಕಿದ್ರೆ ಫಿನಿಶಿಂಗ್ ನೋಡ್ತಾ ಇರ್ಬೋದು. ಸಿಲ್ಕ್ ಥ್ರೆಡಲ್ಲಿ ನಾನು ವರ್ಕ್ ಮಾಡಿರೋದು. ಆ ಕ್ಲಾತ್ ಸ್ಯಾರಿ ಯಾವ ಥರ ಇದೆ ಆ ರೀತಿ ಕಸ್ಟಮರ್ ಹೇಳಿದ್ದಾರೆ, ಆ ರೀತಿಯೇ ಮಾಡಿರೋದು ಫ್ರೆಂಡ್ಸ್. ನೋಡಿ, ಇದು ಒಂದು ಸ್ಲೀವ್ಸ್ ಬಂದು ಈ ರೀತಿ ಇದೆ. ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಬಂದು 4000. ನೆಕ್ಸ್ಟ್ ಇದು ಬಂದು ಫ್ರಂಟ್ ನೆಕ್ ಫ್ರೆಂಡ್ಸ್, ಕಾಣಿಸ್ತಿದೆ ಅಲ್ಲ? ಇದು ಬಂದು ಫ್ರಂಟ್ ನೆಕ್.
ಇದು ಬಂದು ಬ್ಯಾಕ್ ನೆಕ್ ಬರುತ್ತೆ. ಇದು ಬಂದು ಬ್ಯಾಕ್ ನೆಕ್ ಬರುತ್ತೆ. ಫ್ರೆಂಡ್ಸ್, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಈ ಬ್ಲೌಸ್, ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದು ಲಟ್ಕನ್. ಸ್ಟಾರ್ಟಿಂಗ್ ಝರಿ ಥ್ರೆಡಲ್ಲಿ 3 ಲೈನ್ಸ್ ವರ್ಕ್ ಮಾಡಿಬಿಟ್ಟು ಆಮೇಲೆ ಶುಗರ್ ಬೀಡ್ಸ್ ಹಾಕಿರೋದು. ಫ್ರೆಂಡ್ಸ್ ನೋಡಿ, ನಿಮಗೇನಾದರೂ ಈ ವರ್ಕ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ನಮ್ಮಲ್ಲಿ ಕಸ್ಟಮೈಸ್ಡ್ ವರ್ಕ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಯಾವ ರೀತಿ ವರ್ಕ್ ಹೇಳ್ತೀರಾ ಆ ರೀತಿ ವರ್ಕ್ ಮಾಡಿಕೊಡ್ತೀವಿ with reasonable price. Reasonable price ಅನ್ನೋದಕ್ಕಿಂತ ಅಟ್ ಲೋ ಪ್ರೈಸ್, ತುಂಬ ಕಮ್ಮಿ ಅಮೌಂಟಲ್ಲೇ ಮಾಡಿಕೊಡ್ತಾ ಇದ್ದೀವಿ. ಇರಿ ಫ್ರೆಂಡ್ಸ್, ಇನ್ನೊಂದು ಬ್ಲೌಸ್ ತೋರಿಸ್ತೀನಿ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಇನ್ನೊಂದು ಬ್ಲೌಸು ವರ್ಕ್ ಮಾಡಿರೋದು. ಇದು ಬಂದ್ಬಿಟ್ಟು ಪ್ರೈಸ್ 1600 ಇದೆ ಆ್ಯಕ್ಚುಯಲ್ ಪ್ರೈಸ್, ಬಟ್ ನಾನು 50% ಆಫರ್ ನನಗೆ 800 ರುಪೀಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಬಂದು ಲಟ್ಕನ್, zari thread, sugar beads, stone chain ಮತ್ತು ಕುಂದನ್ಸ್ ಹಾಕ್ಬಿಟ್ಟು ಅದಕ್ಕೆ ಶುಗರ್ ಬೀಡ್ಸ್ ಹಾಕಿ ವರ್ಕ್ ಮಾಡಿರೋದು. ಇಲ್ಲಿ ಬಂದ್ಬಿಟ್ಟು ನಾನು ಕಟ್ ಬೀಡ್ಸ್ ಯೂಸ್ ಮಾಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಬ್ಯಾಕ್ ನೆಕ್. ಫಿನಿಶಿಂಗ್ ನೀವೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ಇದು ಬಂದು ಫ್ರಂಟ್ ನೆಕ್, ಇದು ಬಂದು ಸ್ಲೀವ್. ಇಲ್ಲಿ ಮಿಡಲಲ್ಲಿ ಬುಟ್ಟ ಬರುತ್ತೆ ಈ ರೀತಿ ದೊಡ್ಡದಾಗಿ, ಚೆನ್ನಾಗಿ ಕಾಣಿಸುತ್ತೆ. ಇದು ಜಸ್ಟ್ ಬಾರ್ಡರಿಗೆ ಬರುತ್ತೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಇದೆ. ಟಿಶ್ಯೂ ಸ್ಯಾರಿಗಳಿಗೆಲ್ಲ ಈ ರೀತಿ plain blouses with aari work ತುಂಬ ಚೆನ್ನಾಗಿ ಕಾಣಿಸುತ್ತೆ ಪ್ಲೇನ್ ಸ್ಯಾರೀಸ್ಗೆ. ಫ್ರೆಂಡ್ಸ್ ಕಾಣಿಸ್ತಾ ಇರ್ಬೋದು ಅನಿಸುತ್ತೆ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
ನಿಮಗೇನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಅಥವಾ ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಅಂತನಾದರೂ ಕಮೆಂಟ್ಸ್ ಮಾಡಿ. ಇವಾಗ ನಾನು ಜಸ್ಟ್ ಮೀಶೋದು ಆನ್ಲೈನ್, ಮೀಶೋಲಿ ಆನ್ಲೈನ್ ಶಾಪಿಂಗ್ದು ಯಾವುದ್ಯಾವುದು ಚೆನ್ನಾಗಿದೆ, ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಕುರ್ತಾ ಸೆಟ್ಸ್, ಡ್ರೆಸ್ ಮೆಟೀರಿಯಲ್ಸ್, ಈ ರೀತಿ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಆರಿ ವರ್ಕಿಂದ ಇವಾಗ ಆಲ್ರೆಡಿ ಇನ್ನೊಂದು ವರ್ಕ್ ಮಾಡ್ತಾಯಿದ್ದೀನಿ. ಅದು ಫುಲ್ ಕಂಪ್ಲೀಟ್ ಆದಮೇಲೆ ಶೋ ಮಾಡ್ತೀನಿ. ಇವಾಗ ಜಸ್ಟ್ ಫ್ರಂಟ್ ನೆಕ್ ಬಂದ್ಬಿಟ್ಟು ಈ ರೀತಿ ಇದೆ. ಇದು ಬಂದ್ಬಿಟ್ಟು ಬ್ಯಾಕ್ ನೆಕ್. ಮೀಶೋಲಿ ನೀವು ಈ ರೀತಿ ವರ್ಕ್ ನೋಡಿರ್ಬೋದು ಅನ್ಸುತ್ತೆ. ಅಲ್ಲಿ ಬ್ಯಾಕ್ ನೆಕ್ ಮತ್ತು ಫ್ರಂಟ್ ನೆಕ್ ಈ ರೀತಿ ಇಲ್ಲ, ಬಟ್ ಸ್ಲೀವ್ ಈ ರೀತಿನೇ ಬರುತ್ತೆ. ಇದನ್ನ ಫುಲ್ ಕಂಪ್ಲೀಟ್ ಆಗಿಲ್ಲ ಫ್ರೆಂಡ್ಸ್, ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದೇ ರೀತಿ ನಾನು ಮಾತಾಡ್ಕೊಂಡು ವಿಡಿಯೋ ಮಾಡಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಾಗ್ತಿಲ್ಲ ಏನು ಮಾತಾಡಬೇಕು ಅಂತ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇರೋದು. ನೆಕ್ಸ್ಟ್ ಇನ್ನು ರೆಗ್ಯುಲರಾಗಿ aari work ಕ್ಲಾಸಸ್ಸಿಂದೆಲ್ಲ ವೀಡಿಯೋಸ್ನ ಹಾಕ್ತೀನಿ. ನಿಮಗೇನಾದರೂ ಕಸ್ಟಮೈಸ್ಡ್ aari work ಡಿಸೈನ್ಸ್ ಏನಾದರೂ ಬೇಕು, ವರ್ಕ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. Okay friends, thank you.